Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಿಂದಿನ ವ್ಲಾಗಲ್ಲಿ ನಾನು deepaavali ಹಬ್ಬನ ಯಾವ ರೀತಿ ಆಚರಿಸಿದ್ವಿ ನಮ್ಮ ಮನೆಯಲ್ಲಿ ಅಂತ ಶೇರ್ ಮಾಡಿಕೊಂಡಿದ್ದೆ. ಈ ವ್ಲಾಗಲ್ಲೂ ಕೂಡ ಸೆಕೆಂಡ್ ಡೇ deepaavali ಹಬ್ಬನ ಯಾವ ರೀತಿ ಆಚರಿಸಿದ್ವಿ ಅಂಥೇಳಿ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ, ಆಯಿತಾ? ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಮೊದಲೇ ಹೇಳಿದ್ದೆ ವಿಡಿಯೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಅದು ರಿಕವರ್ ಮಾಡ್ಕೊಳ್ಳೋಕೆ ಲೇಟ್ ಆಗ್ತಾಯಿದೆ. ಜೊತೆಗೆ ಸ್ವಲ್ಪ ಅರ್ಜೆಂಟು ಕುಚ್ಚು ಆರ್ಡ್ರ್ ಇರೋದ್ರಿಂದ ಕೂಡ ನನಗೆ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಾಯಿಲ್ಲ. ಸೊ ಲೇಟಾಗಿ ಬರ್ತಾಯಿದೆ, ಅದಕ್ಕೆ ಸಾರಿ ಹೇಳ್ತೀನಿ. ಮೊದಲಿಗೆ ಹಬ್ಬದ ದಿನ ಇವತ್ತು ಕೂಡ ರಂಗೋಲಿ ಎಲ್ಲ ಹಾಕಿ ಕಲರೆಲ್ಲ ಹಾಕಿ ಚೆನ್ನಾಗಿ ರಂಗೋಲಿನ ಬಿಟ್ಟಿದ್ದೆ. ಹಿಂದಿನ ದಿನ ಹೇಗೆ ಬಿಟ್ಟಿದ್ನೋ ಅದೇ ರೀತಿ. ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೆಶಪ್ ಆಗಿಬಿಟ್ಟು ದೇವ್ರ ಪೂಜೆ ಮಾಡಿಬಿಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಸಿಂಪಲಾಗೆ ಮಾಡಿಕೊಂಡೆ, ಸಂಜೆಗೆ ರಂಗೋಲಿ ಎಲ್ಲ ಬಿಟ್ಟು ಹೊಸ್ಲು ಪೂಜೆ ಎಲ್ಲ ಮಾಡೋಣ ಅಂದ್ಕೊಂಡು ಮಾರ್ನಿಂಗ್ ಏನಿದೆ ಅದು ಹಿಂದಿನ ದಿನ ಹೂವು ಮುಡಿಸಿದ್ನಲ್ವ, ಸೊ ಅದು ಹಾಗೆ ಕಂಟಿನ್ಯೂ ಮಾಡಿದೆ. ಇವತ್ತು ಕೂಡ ಏನು ಅಲಂಕಾರ ಎಲ್ಲ ಮಾಡಿದ್ದೆ, ಸೊ ಅದೇ ಕಂಟಿನ್ಯೂ ಮಾಡಿ ದೀಪ ಕೂಡ ಹಚ್ಚಿದಾಯಿತು. ದೀಪ ಎಲ್ಲ ಹಚ್ಚಿದ ಮೇಲೆ ಇವತ್ತು ಒಬ್ಬಟ್ಟಿನ ಅಡುಗೆ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಅಪ್ಪ ಮಗ ಇಬ್ಬರು ಎಲ್ಲ ಹೊರಗಡೆ ಹೋಗಿದ್ದರು. ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ನಾನು ನೆಮ್ಮದಿಯಾಗಿ ಮನೆ ಕೆಲಸ ಪೂಜೆ ಮಾಡ್ಕೊಂಬಿಡೋಣ ಅಂದರೆ, ಇಲ್ಲಾಂದರೆ ನನಗೆ ಕಷ್ಟ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಪೂಜೆ ಎಲ್ಲ ಆಯಿತು. ಅದಾದಮೇಲೆ ಅಡುಗೆ ಮಾಡೋದಕ್ಕೆ ಶುರು ಹಚ್ಕೊಂಡೆ.
ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರಿಗೂ deepaavali ಹಬ್ಬದ ಶುಭಾಶಯಗಳು. ಇವತ್ತು ಬಂದ್ಬಿಟ್ಟು ಟ್ಯೂಸ್ಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಮಾಮೂಲಿ ಎಲ್ಲ ಕೆಲಸ ಮುಗಿಸಿ ಸಿಂಪಲಾಗಿ ರಂಗೋಲಿ ಹಾಕಿದ್ದೀನಿ, ಬಟ್ ತುಂಬ ಚೆನ್ನಾಗಿ ಕಾಣ್ತಾಯಿದೆ, ನನಗೆ ಇಷ್ಟ ಆಯಿತು. ಏನು ಗೊತ್ತಾ, ಜಾಸ್ತಿ ದೊಡ್ಡದಾಗಿ ರಂಗೋಲಿ ಹಾಕೊಂಡು ರಾತ್ರಿ ಹಾಕೋಣ ಅಂತ ಹೇಳಿದ್ರೆ ಮಳೆ ಬರ್ತಾಯಿತ್ತು. ಸೊ ಹಂಗಾಗಿ ನೈಟ್ ಹಾಕಲಿಲ್ಲ, ಬೆಳಿಗ್ಗೆ ಹಾಕೋಣ ಅಂದ್ಬಿಟ್ಟು ಸಿಂಪಲಾಗಿ ರಂಗೋಲಿ ಹಾಕಿ ಕಲರ್ ಹಾಕ್ಬಿಟ್ಟು ಬಂದೆ. ತುಂಬ ಚೆನ್ನಾಗಿದೆ. ಅದಾದಮೇಲೆ ಬಂದು ಮನೆ ಕೆಲಸ ಎಲ್ಲ ಬೇಗ ಬೇಗ ಮುಗಿಸಿ ಪೂಜೆ ಎಲ್ಲ ಆಯಿತು. ಇವಾಗ ಟೈಮ್ ಬಂದ್ಬಿಟ್ಟು 10:30 ಆಗ್ತಾಯಿದೆ. ಸೊ 10:30 10:45 ಅಂದ್ಕೊಳ್ತೀನಿ ಟೈಮ್ ಬಂದ್ಬಿಟ್ಟು. ಇವಾಗ ಟೈಮು ಅಷ್ಟು ಆಗ್ತಾಯಿದೆ. ಪೂಜೆ ಎಲ್ಲ ಆಯಿತು. ಇವಾಗ ಅಡುಗೆ ಮಾಡಬೇಕು. ಇವತ್ತು ಒಬ್ಬಟ್ಟಿನ ಅಡುಗೆ ಮಾಡ್ತೀನಿ ಅಂತ ಹೇಳಿದ್ದೆ. ಹಸ್ಬೆಂಡ್ ಮತ್ತು ಮಗ ಇಬ್ಬರು ಎಲ್ಲ ಹೊರಗಡೆ ಹೋಗಿದ್ದಾರೆ, ಅದಕ್ಕೆ ಮನೆ ಫುಲ್ಲು ಸೈಲೆಂಟಾಗಿದೆ. ಇಬ್ಬರು ಮನೇಲಿ ಇದ್ಬಿಟ್ರೆ ಆ ಒಂದು ರಿಮೋಟ್ಗೋಸ್ಕರ ಇಬ್ಬರು ಕಿತ್ತಾಡ್ತಾ ಇರ್ತಾರೆ. ನನಗೆ ಬೇಜಾರಾಗುತ್ತೆ. ಅವ್ರು ಹಾಕಿದ್ದು ಇವ್ನು ನೋಡಲ್ಲ, ಇವ್ನು ಹಾಕಿದ್ದು ಅವ್ರು ನೋಡಲ್ಲ. ಮತ್ತು ಏನಾದ್ರು ಕೆಲಸ ಮಾಡು ಅಂದರೆ ಹಬ್ಬದ ದಿನವೂ ಲೇಜಿ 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 ಮಾಡ್ತಾನೆ ನನ್ನ ಮಗ, ಅದಕ್ಕೆ ಕೋಪ ನನಗೆ. ಹಂಗಾಗಿ ಇಬ್ಬರು ಹೊರಗಡೆ ಹೋಗಿದ್ದಾರೆ. ನೆಮ್ಮದಿ ಪೂಜೆ ಎಲ್ಲ ಆಯಿತು. ಇವಾಗ ಬೇಗ ಬೇಗ ಅವ್ರು ಬರೋಷ್ಟರಲ್ಲಿ ಒಂದು ಅರ್ಧ ಅಡುಗೆ ಮುಗಿಸ್ಕೊಂಬಿಟ್ರೆ ಆಮೇಲೆ ಅವ್ರು ಬಂದಮೇಲೆ ಹೆಂಗೋ ಒಂದು ಸ್ವಲ್ಪ ಹೆಲ್ಪ್ ಎಲ್ಲ ಮಾಡಿಕೊಡ್ತಾರೆ. ನನ್ನ ಹಸ್ಬೆಂಡ್ ಇವತ್ತು ಕೂಡ ಅವ್ರಿಗೆ ರಜೆ ಆಯಿತು. ಇನ್ನು ಕಾಳುಗೊಜ್ಜಿಗೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ನಿನ್ನೆ ಬೇರೆ ನಾನು ಕಾಳು ನೆನೆಸಿರೋದು ಬೇರೆ ಮರ್ತ್ಬಿಟ್ಟಿದ್ದೀನಿ, ಹಾಗೆ ಮಲ್ಕೊಂಡೆ. ಮತ್ತೆ ಬೆಳಗ್ಗೆ ಎದ್ಬಿಟ್ಟು ಬಿಸಿನೀರು ಕಾಯಿಸ್ಬಿಟ್ಟು ಚೆನ್ನಾಗಿ ಮಳ್ಸೋ ಥರ ಬಿಸಿನೀರು ಕಾಯಿಸ್ಬಿಟ್ಟು ಕಾಳು ನೆನೆ ಹಾಕಿದ್ದೀನಿ. ಆ ಥರ ಮಾಡಿದ್ರೆ ಬೇಗ ನೆನೆಯುತ್ತೆ ಕಾಳು, ಒಂದು 4 ಅವರ್ಸಲ್ಲಿ ನೆನೆಯುತ್ತೆ ಅಂತ. ಸೊ ನಾನು ಬೆಳಗ್ಗೆ ಎದ್ದಾಗಲೇ ನಾನು ನೆನೆಸಿಟ್ಟಿದ್ದೆ, ಒಂದು 7 o'clock ನೆನೆಸಿಟ್ಟಿದ್ದೆ ಎಲ್ಲ ಇದಾಗಿ. ಇವಾಗ ಆಲ್ರೆಡಿ 10:30 10:45 ಆಗ್ತಾಯಿದೆ, 11 ಗಂಟೆ ಅಂದ್ರೂ 4 ಅವರ್ ಆಗುತ್ತೆ. ಸೊ ಹಾಗಾಗಿ ನೆಂದಿರುತ್ತೆ. ಇವಾಗ ನೋಡೋಣ, ಈಗ ಅಡುಗೆ ಮಾಡೋದು ರೆಸಿಪಿ ಎಲ್ಲ ಖಂಡಿತ ಶೇರ್ ಮಾಡೋಲ್ಲ, ಯಾಕೆಂದರೆ ರೆಸಿಪಿ ಶೇರ್ ಮಾಡ್ತಾ ನಿಂತ್ಕೊಂಡ್ರೆ ನಂಗೆ ಲೇಟ್ ಆಗಿಬಿಡುತ್ತೆ. ಮತ್ತು ಬೆಳಗ್ಗೆ ತಿಂಡಿಗೂ ಕೂಡ ನಾನೇನು ಮಾಡಿಲ್ಲ, ಒಬ್ಬಟ್ಟು ಅಡುಗೆ ಮಾಡ್ತೀನಲ್ವ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಬೇಗ ಅಡುಗೆ ಮಾಡೋಣ. ನಿಮ್ಮ ಮನೇಲೆಲ್ಲ ನೀವು ಯಾವ ರೀತಿ ಹಬ್ಬನ ಆಚರಿಸ್ತಾ ಇದ್ದೀರ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಅಂತ. ಕೆಲವರು ನೆನ್ನೆ ನೈಟು ಅಮಾವಾಸ್ಯೆ ಇದೆ ಅಂತ ನೆನ್ನೆ ನೈಟೇ ಮಾಡಿದ್ದಾರೆ. ಇವತ್ತು ಕೂಡ ಅಂದರೆ ಇವತ್ತು ಸಂಜೆವರೆಗೂ ಅಮಾವಾಸ್ಯೆ ಇರುತ್ತೆ ಅಂತ ಇವತ್ತು ಮಾಡೋರು deepaavali ಹಬ್ಬ ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಇವತ್ತು ಜಾಸ್ತಿ ಅಂತ ಅನ್ಕೋತೀನಿ, ಯಾಕೆಂದರೆ ನಮ್ಮ ಸೈಡೆಲ್ಲ ಅಂದರೆ ಸೆಕೆಂಡ್ ಡೇನೇ ಜಾಸ್ತಿ ನಾವು deepaavali ಹಬ್ಬಗಳನ್ನ ನೋವು ಮಾಡೋರು ಅದೆಲ್ಲ ಇವತ್ತೇ ಮಾಡೋದು ನನಗೆ ಗೊತ್ತಿರೋ ಪ್ರಕಾರ. ನಾನು ಕೂಡ ಪೂಜೆ ಮಾಡಿ ಆಯಿತು. ಇವಾಗ ಅಡುಗೆ ಮಾಡ್ಬಿಡ್ತೀನಿ ಹೋಗ್ಬಿಟ್ಟು ಪಟ್ ಅಂತ ಪಟ್ ಅಂತ ಮಾಡೋಕ್ಕಾಗಲ್ಲ ಒಬ್ಬಟ್ಟಿನ ಅಡುಗೆ. ನಿಧಾನ ಒಂದು ಆಲ್ಮೋಸ್ಟ್ 1.5 ಅವರ್ ಆಗುತ್ತೆ ಅಡುಗೆ ಮಾಡೋ ಅಷ್ಟರಲ್ಲಿ. ಫಸ್ಟಿಗೆ ಒಬ್ಬಟ್ಟು ಒಂದು ರೆಡಿ ಆಗಿಬಿಡ್ತು ಅಂದರೆ ಮಿಕ್ಕಿದೆಲ್ಲ ಬೇಗನೆ ಮಾಡಿಬಿಡ್ಬೋದು. ಟೈಮ್ ಬಂದ್ಬಿಟ್ಟು 2:15 ಆಗ್ತಾಯಿದೆ. ಅವ್ರು ಊಟ ಮಾಡಿ ಮಲ್ಕೊಂಡಿದ್ದಾರೆ. ನನ್ನ ಮಗ ತೋರಿಸ್ತೀನಿ. ಎಂತ ಮಾಡ್ತಾ ಇದೀಯ ನೀನು? ಹಾ, ನಿಜ ಬರೀತಾ ಇದೀಯಾ? ಏನೋ ವಿಡಿಯೋ ಹಾಕೊಂಡಿದ್ಯಾ ಮತ್ತೆ?
ನೋಡ್ಕೊಂಡು
ಹ್ಞೂ ಹ್ಞೂ
ಸಮೀರ್ದು ಸ್ಯಾಮ್ಸಂಗ್.
ಹ್ಞೂ ಹ್ಞೂ ನನ್ನ ಮಗ ವಿಡಿಯೋ ಹಾಕ್ಕೊಂಡು ಬರಿತಾ ಇದ್ದಾನಂತೆ. ಇವರು ಊಟ ತಿಂದ್ಬಿಟ್ಟು ಮಲ್ಕೊಂಡವ್ರೆ. ನಾನೇ ಮ್ಯೂಟ್ ಮಾಡಿದ್ದು, ಒಂದು ನಿಮಿಷ ವಿಡಿಯೋ ಇದು ಮಾಡೋವರೆಗೂ ನಾನೇ ಮ್ಯೂಟ್ ಮಾಡಿದ್ದು. ಮಲ್ಕೊಂಡಿದ್ದಾರೆ ಇವರು. ನಾನು ಇವಾಗ 2:15ಗೆ ಫ್ರೀ ಆಗಿದ್ದೀನಿ. ಇನ್ನೂ ಕೂಡ ಊಟ ತಿಂಡಿ ಕೂಡ ತಿಂದಿಲ್ಲ, ಒಂಥರ ಉಪವಾಸ ಅಂತಾರಲ್ಲ ಹಾಗೆ. ಏನು ಒಬ್ಬಟ್ಟು ಅದೆಲ್ಲ ನಾನು ದೇವ್ರಿಗೆ ನೈವೇದ್ಯಕ್ಕೆ ನೀಡಲ್ವಲ್ಲ, ಸೊ ಹಾಗಾಗಿ 2 ಉಂಡೆ ಹೂರ್ಣ ತಿಂದಿದ್ದೆ, ಸಾಕಾಯಿತು ಅಷ್ಟೇ. ಸುಸ್ತಾಗ್ತದೆ, ಹಸ್ದ್ಬಿಟ್ಟು ಊಟ ಮಾಡೋಕ್ಕಾಗಲ್ಲ. ಇವಾಗ ಕಿಚನಿಂದ ಫ್ರೀ ಆಗಿದ್ದೀನಿ. ಏನು ಗೊತ್ತಾ, ಊಟ ಮಾಡಿಬಿಟ್ಟಾದ್ಮೇಲೆ ಪಾತ್ರೆ ತೊಳೆಯೋಕ್ಕಾಗಲ್ಲ, ತೊಳಿಬಾರ್ದಂತೆ. ಆ್ಯಕ್ಚುಲಿ ಅದು ಡೈಜೆಷನ್ ಪ್ರಾಬ್ಲಮ್ ಆಗುತ್ತಂತೆ. ಹಾಗಾಗಿ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಬಿಟ್ಟು ಇವಾಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ನಿಜ ನನ್ನ ಕೈಲಿ ಆಗ್ತಾಯಿಲ್ಲ, ಸುಸ್ತಾಗ್ತಾಯಿದೆ, ಕಾಲೆಲ್ಲ ನೋವ್ತಾ ಇದೆ. ಸುಸ್ತೇನಿಲ್ಲ ನನಗೆ, ಕಾಲು ನೋವು, ಕೆಳಗಡೆ ಪಾದ ಇರುತ್ತಲ್ಲ ಅದು ನೋವ್ತಾ ಇದೆ. ಹಾಗಾಗಿ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಈಗ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ವಿಡಿಯೋದೆಲ್ಲ ನಾನು ಅಡುಗೆದೆಲ್ಲ ಏನು ವಿಡಿಯೋನೇ ಮಾಡ್ಕೊಂಡಿಲ್ಲ ಇವತ್ತು. ಇನ್ನೊಂದು ಏನಪ್ಪ ಆಯಿತು ಅಂದರೆ, ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ದೆ ಕಾಳುಗೊಜ್ಜಿಗೆ.
ನಮ್ಮ ಟೆನೆಂಟ್ ಒಬ್ಬರು ಬಂದರು, ಅವ್ರು ಮಾತಾಡ್ತಾ ಇದ್ರು ಅಂದ್ಬಿಟ್ಟು ಹಿಂಗೆ ತಿರ್ಕೊಂಡೆ, ಅದೇನಾಯಿತು ಗೊತ್ತಿಲ್ಲ, ತುದಿನಲ್ಲಿತ್ತು ಅನಿಸುತ್ತೆ, ತಪ್ಪು ಅಂತ ಬಿದ್ದೋಗ್ಬಿಡ್ತು ಕೆಳಗಡೆ. ಮತ್ತೆ ಮಸಾಲೆ ಪ್ರಿಪೇರ್ ಮಾಡಿದ್ದಾಯಿತು. ಸಾಕಾಗೋಯ್ತು ನನಗಂತೂ. ಎರಡೆರಡು ಸಲ ಮಸಾಲೆ ಪ್ರಿಪ್ರೇಷನ್ ಮಾಡಿಕೊಂಡು ಮೆಣಸಿನ್ಕಾಯಿ ಪುಳಿ ಬೇರೆ ಖಾಲಿ ಆಗೋಯ್ತಾ. ಆಮೇಲೆ ಮತ್ತೆ ನನ್ನ ಮಗನ ಕರೆಸಿ ಕಳಿಸ್ಬಿಟ್ಟು ತರಿಸಿ ಮಾಡಿದ್ದಾಯಿತು. ಇನ್ನೆಲ್ಲ ಮೆನು ಮಾಡಿದ್ದೀನಿ. ಇನ್ನೇನು ನಾರ್ಮಲಾಗೆ ಹೆಸ್ರು ಬೇಳೆಗೆ ನೆನೆಸಿಟ್ಟೆ, ಬಟ್ ಆಗ್ತಾಯಿಲ್ಲ ಈಗ ನನ್ನ ಕೈ ನಿಜವಾಗ್ಲೂ ಆಗ್ತಾಯಿಲ್ಲ. ತೋರಿಸಿ ನೋಡಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಏನೆಲ್ಲ ಮಾಡಿದ್ದೀನಿ. ಫಸ್ಟಿಗೆ ಇದು ಬಂದ್ಬಿಟ್ಟು ರೈಸು, ಇದೇನು ತೋರಿಸೋ ಅವಶ್ಯಕತೆ ಇಲ್ಲ. ಇದು ಬಂದು ಕಾಳುಗೊಜ್ಜು, ಇದು ಬಂದು ರಸಮು, ನೆಕ್ಸ್ಟ್ ಬಂದ್ಬಿಟ್ಟು ಒಬ್ಬಟ್ಟು ಮಾಡಿಟ್ಟಿದ್ದೀನಿ, ಇದಿಷ್ಟು ಮಾಡಿರೋದು. ಕಾಳುಗೊಜ್ಜಿಗೆ ಕೂಡ ಇದು ಮಾಡಿದೆ, ನೆನೆ ಹಾಕ್ದೆ, ಮಾಡೋಕ್ಕಾಗಲ್ಲ ಈಗ, ಟೈಮ್ ಇಲ್ಲ. ಮೆಣಸಿನ್ಕಾಯಿ ಪುಡಿ ಖಾಲಿ ಆಯಿತು ಅಂತ ತರಿಸಿದ್ದೆ, ಮತ್ತು ಹಾಗೇನು ತರಿಸಿ ಪ್ರಿಪೇರ್ ಮಾಡಿದ್ದಾಯಿತು. ಏನೋ ಮತ್ತೆ ಆಯಿತಾ ಸದ್ಯ ಅಡುಗೆ ಅಂತೂ ಆಯಿತು. ಇನ್ನು ಸಂಜೆಗೆಲ್ಲ ಏನು ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ, ಆರಾಮಾಗಿ ರೆಡಿಯಾಗಿ ಪಟಾಕಿ ಎಲ್ಲ ಹೊಡಿಬೋದು, ಪೂಜೆ ಎಲ್ಲ ಮಾಡ್ಬೋದು ನೆಮ್ಮದಿಯಾಗಿ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಈಗ ಒಂದೆರಡು ಅವರ್ ಊಟ ತಿಂದ್ಬಿಟ್ಟು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಮತ್ತೆ ಇನ್ನೂ ಬಾಗಿಲೆಲ್ಲ ರಂಗೋಲಿ ಬಿಟ್ಟಿಲ್ಲ. ನಿನ್ನೆ ಬಿಟ್ಟಿದ್ದೆಲ್ಲ ಕ್ಲೀನ್ ಮಾಡಿ ತೆಗೆದುಬಿಟ್ಟಿದ್ದೀನಿ ದೇವ್ರ ಮನೆಗೆ. ಅದು ದೇವ್ರ ಮನೆ ಒಳಗಡೆ ಮಾತ್ರ ತೆಗಿಲಿಲ್ಲ, ಯಾಕೆಂದರೆ ಚೆನ್ನಾಗಿ ಕಾಣ್ತಾ ಇತ್ತಲ್ವ, ಸರಿ ಇರಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಆದೆ. ಹೊರಗಡೆ ಎಲ್ಲ ಹೊಸಲಿ ಪೂಜೆ ಮಾಡಿಬಿಟ್ಟು ತೆಗಿ.
deepaavali deepaavali.
ಸೊ ಹೊರಗಡೆ ಎಲ್ಲ ಇರಮ್ಮ. ಸೊ ಹೊರಗಡೆ ಎಲ್ಲ ಏನು ಹೇಳ್ತಾ ಇದ್ದೆ ಮರ್ತೇ ಹೋಯ್ತು ನನಗೆ.
ನೋಡು, ಫುಲ್ಲು ರೆಡ್ ಚಿಲ್ಲಿ.
ಆಯಿತು, ಪೂಜೆ ಮಾಡಬೇಕು. ಹೊಸ್ಲು ಎಲ್ಲ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಪೂಜೆ ಮಾಡಬೇಕು.
ಇಲ್ಲ.
ಹಂಗಾಗಿ ಬೇಡ ನನಗೆ, ನಾನು ಊಟ ಮಾಡಿಲ್ಲ, ನಂಗೆ ಹೊಟ್ಟೆ ತುಂಬ ಇದಾಗ್ತಲ್ಲ, ಇಷ್ಟ ಆಗ್ತಾಯಿಲ್ಲ. ಸೊ ಸಂಜೆ ಆದಮೇಲೆ ಹೊರಗಡೆಗೆಲ್ಲ ರಂಗೋಲಿ ಬಿಟ್ಬಿಟ್ಟು ಪೂಜೆ ಮಾಡಬೇಕು, ಮಾಡ್ತೀನಿ. ಅದನ್ನೆಲ್ಲ ನಾನು ಆಮೇಲಿಂದ vlog ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಇವಾಗ ಸದ್ಯಕ್ಕಂತೂ ರೆಸ್ಟ್ ಟೈಮ್.
ಅಡುಗೆ ಎಲ್ಲ ಮಾಡಿಬಿಟ್ಟು ಊಟ ಎಲ್ಲ ಮಾಡಿ ರೆಸ್ಟ್ ಮಾಡ್ತೀನಿ ಅಂತೇಳಿ ಹೋಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಮಲ್ಕೊಂಡ ಕಾಲು ನೋವಿಗೆ ನನಗೆ ನಿದ್ದೆನೇ ಬಂದಿಲ್ಲ. ಸೊ ಮತ್ತು ನಿದ್ದೆ ಬಂದಿಲ್ಲ ಅಂದರೆ ಅಲ್ಲಿ ಇರೋದಕ್ಕಿಂತ ಸುಮ್ಮನೆ ಟೈಮ್ ವೇಸ್ಟ್ ಆಗೋದಕ್ಕಿಂತ ಬೆಳಗ್ಗೆ ಹೂ ತೊಗೊಂಡಿದ್ದೆ, ಅದನ್ನಾದರೂ ಕಟ್ಟೋಣ, ರೆಡಿ ಆಗಿಬಿಟ್ಟು ಸಂಜೆ ಹೂ ಮುಡ್ಕೊಂಡ್ರಾಯ್ತು ಅಂತ. ಹಸ್ಬೆಂಡ್ ವೀಡಿಯೋ ಮಾಡ್ತಾಯಿದ್ರು, ಅವ್ರಿಗೆ ರೇಗಿಸ್ತಾ ಇದ್ದೆ, ನೀವು ಹೆಂಡ್ತಿ ಇನ್ನೂ ಸುಂದರವಾಗಿದ್ದಿದ್ರೆ ಇನ್ನೂ ಎಷ್ಟು ಚೆನ್ನಾಗಿ ತೆಗಿತಾಯಿದ್ರಿ ಅಲ್ವಾ ವೀಡಿಯೋನ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಹಾಗೆ ಹೂ ಕಟ್ತಾ ಕಟ್ತಾ ಟೈಮೇ ಆಗೋಯ್ತು, 5 o'clock ಏನೋ ಆಯಿತು. ಸೊ ಇನ್ನು ಮಲ್ಕೊಂಡ್ರು ರೆಸ್ಟ್ ಮಾಡಿದ್ರು ಕಷ್ಟನೇ, ಇನ್ನು ಬೇಗ ರೆಡಿ ಆಗಿಬಿಟ್ಟು ದೇವರಿಗೆಲ್ಲ ಹೊಸ್ಲು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ರೆಡಿ ಆಗಿಬಿಟ್ಟೆ. ರೆಡಿಯಾಗಿ ಅದಾದಮೇಲೆ ಬಂದು ಹೊಸ್ಲು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಪೂಜೆ ಮಾಡೋದಕ್ಕೆ. ಸೊ ಧನಲಕ್ಷ್ಮಿ ಪೂಜೆ ಅಥವಾ ಲಕ್ಷ್ಮೀ ಪೂಜೆ ಏನೇ ಇದ್ದರೂ ಮೇನ್ ಇಂಪಾರ್ಟೆಂಟು ಹೊಸ್ಲು ಪೂಜೆ ಮಾಡಬೇಕು. ರಂಗೋಲಿನ ಕೆಡ್ದಾಗಿಬಿಟ್ಟಿದ್ದೀನಿ, ದಯವಿಟ್ಟು ಜಡ್ಜ್ ಮಾಡಬೇಡಿ. ನನಗೇನಂದರೆ ಈ ಥರ ಹೊಸ್ಲು ಮುಂದೆ ರಂಗೋಲಿನಲ್ಲಿ ಬಿಟ್ಟ ಅಭ್ಯಾಸ ಇಲ್ಲ ನನಗೆ. ಏಕೆಂದರೆ ಆಲ್ವೇಸ್ ಪೇಂಟ್ ಮಾಡಿಬಿಟ್ಟು ನಾನು ಮೊದಲೇ ಹೇಳಿದೆ ಅದು, ಏಕೆಂದರೆ ಗಾಳಿಗೆ ತೂರ್ಬಿಡುತ್ತೆ ಅಂದ್ಬಿಟ್ಟು ನಾನು ರಂಗೋಲಿ ಎಲ್ಲ ಬಿಡೋದಿಲ್ಲ, ಪೇಂಟಲ್ಲಿ ರಂಗೋಲಿನ ಬರೆದ್ಬಿಡ್ತೀನಿ. ಸೊ ಪೇಂಟ್ ಒರೆಸಿದ್ದೆ, ಆದರೆ ಮತ್ತೆ ಪೇಂಟಲ್ಲಿ ಮಾಡೋದಕ್ಕೆ ಟೈಮ್ ಇರಲಿಲ್ಲ ಅಂದ್ಬಿಟ್ಟು ಹಾಗೆ ಖಾಲಿ ಪೂಜೆ ಮಾಡೋಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ರಂಗೋಲಿ ಹಾಕಿ ಪೂಜೆ ಮಾಡೋಣ ಅಂಥೇಳಿ ಇವತ್ತೆಲ್ಲ ನೆನ್ಪು ಮಾಡಿಕೊಂಡು ನೀಟಾಗಿ ದೀಪಗಳನ್ನೆಲ್ಲ ಫಸ್ಟಿಗೆ ಹಚ್ಚಿಟ್ಬಿಟ್ಟು ಆಮೇಲೆ ಮನೆ ದೀಪನ ಹಚ್ತಾಯಿದ್ದೀನಿ. ಫಸ್ಟು ಹೊಸ್ಲು ಪೂಜೆ ಎಲ್ಲ ಮಾಡಿ ಹೊಸ್ಲು ದೀಪ ಎಲ್ಲ ಹಚ್ಬಿಟ್ಟು ಆಮೇಲೆ ಮನೆ ಪೂಜೆ ಎಲ್ಲ ಮಾಡಿ ದೀಪಗಳನ್ನೆಲ್ಲ ಇಟ್ಟೆ. ಇವತ್ತೇನು ಮರೀಲಿಲ್ಲ, ಚೆನ್ನಾಗಿ ಪೂಜೆ ಕೂಡ ಆಯಿತು. ಅಷ್ಟು ಅಡುಗೆ ಮಾಡಿದರು ನನಗೇನು ಟಯರ್ಡ್ ಆ ಥರ ಫೀಲ್ ಆಗ್ತಾಯಿರಲಿಲ್ಲ. ಸೊ ಆರಾಮಾಗೆ ನಾನು ಪೂಜೆ ಎಲ್ಲ ಮಾಡಿದೆ. ಪೂಜೆ ಎಲ್ಲ ಮಾಡಿಬಿಟ್ಟು ಅಷ್ಟೆಲ್ಲ ನಾನು ಇವತ್ತಂದರೆ ಸ್ವಲ್ಪ ಬೇಗನೆ ಮಾಡಿದೆ ಪೂಜೆ. ಹಿಂದಿನ ದಿನ ಮಾತ್ರ 7:30ಗೆ ಮಾಡಿದ್ದು. ಲಗ್ನ ಇದೆ, ಅದೇನೋ ಮುಹೂರ್ತ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಬೇಗನೆ ಮಾಡಿಬಿಟ್ಟೆ ನಾನು. ಒಂದು 6-6:30ಗೆಲ್ಲ ಪೂಜೆ ಆಗೋಗಿತ್ತು ನಂದು. ನನ್ನ ಮಗ ಪಟಾಕಿ ಎಲ್ಲ ಆಲ್ರೆಡಿ ಜೋಡಿಸಿಟ್ಕೊಂಡಿದ್ದ. ಸೊ ಹಂಗಾಗಿ ಅವನು ಪಟಾಕಿ ಹೊಡಿಯೋಕ್ಕೆ ರೆಡಿಯಾಗಿದ್ದ. ಇವತ್ತು ಸ್ವಲ್ಪ ಜಾಸ್ತಿನೇ ಪಟಾಕಿ ಹೊಡಿತಾಯಿದ್ರು ನಮ್ಮ ಏರಿಯಾದಲ್ಲೆಲ್ಲ. ನಾವು ಲ್ಯಾಂಪ್ ತೊಗೊಂಡು ಬಂದಿದ್ವಿ, ಏನು ಹೇಳ್ತಾರೆ ಹಾಟ್ ಏರ್ ಲ್ಯಾಂಪು ಏನೋ ಹೇಳ್ತಾರಲ್ಲ, ಸೊ ಅದನ್ನು ತೊಗೊಂಬಂದಿದ್ವಿ. ಇವತ್ತು ಟ್ರೈ ಮಾಡೋಣ ಅಂಥೇಳಿ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು.
ಸೊ ರೆಡಿ ಆಗಿಬಿಟ್ಟು ಪೂಜೆ ಎಲ್ಲ. ಗುಡ್ ಈವ್ನಿಂಗ್ ಫ್ರೆಂಡ್ಸ್, ರೆಡಿಯಾಗಿ ಪೂಜೆ ಎಲ್ಲ ಮಾಡಿದೆ. TV ಕೂಡ ಆಫ್ ಮಾಡಲ್ಲ, ಪಟಾಕಿ ಹೊಡಿಬೇಕು ಅಂತೇಳಿ ಆಚೆ ಹೋದರು. ಇವಾಗ ನಾನು TV ಎಲ್ಲ ಆಫ್ ಮಾಡಿಬಿಟ್ಟು ಹೋಗಬೇಕು. ಕೆಳಗಡೆ ಪಟಾಕಿ ಹೊಡಿತಾ ಇದ್ದಾರೆ. ಡಮ್ ಅನ್ನೋ ಸೌಂಡ್ ಕೇಳಿದ್ರೆ ಒಂಥರ ತಲೆನೋವು ಚಿಟ್ಟು ಬಂದಾಗುತ್ತೆ. ಅದಕ್ಕೆ ಡಮ್ ಡಮ್ ಮುಗಿಯೋವರೆಗೂ ಕೆಳಗಡೆ ಬಾಲ್ಕನಿಲೇ ನಿಂತ್ಕೊಂಡಿರೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗುತ್ತೆ, ಇಲ್ಲ ಕೆಳಗಡೆ ಹೋಗೋದು ಏನೋ. ಯಾಕೆಂದರೆ ನಾನು ಇಲ್ಲಿ ನಿಂತ್ಕೊಂಡು ಅಲ್ಲಿ ಗಾಡೀಲಿ ಬರೋರು ಅವ್ರು ಏನು ಗೊತ್ತಾ, ಹಚ್ಬಿಟ್ಟು ಒಳಗಡೆ ಬಂದುಬಿಡ್ತಾರೆ. ನಂಗೆ ಗಾಡಿ ಪಾಪ ರೋಡಲ್ಲಿ ಹೋಗೋರು ಒಂದೊಂದ್ಸಲ ಮುಂದಕ್ಕೆ ಬಂದ್ಬಿಡ್ತಾರಲ್ವ, ಹಾಗಾಗಿ ಅವ್ರಿಗೆ ಹೇಳೋದಕ್ಕೆ ನಾನು ಆ ಕಡೆ ಅಪೋಸಿಟ್ ನಿಂತಿರ್ತೀನಿ. ಸೊ ರೆಡಿ ಆಗೋಕ್ಕೆ ನಿಜ ರೆಸ್ಟ್ ಮಾಡ್ತೀನಿ ಅಂತೇಳಿ ಹೋದೆ, ಬಟ್ ರೆಸ್ಟ್ ಮಾಡೋಕ್ಕಾಗಲಿಲ್ಲ, ನಿದ್ದೆನೇ ಬಂದಿಲ್ಲ ನನಗೆ. ಕಾಲು ಸಿಕ್ಕಾಪಟ್ಟೆ ಪೇಯ್ನ್ ಆಗ್ಬಿಡ್ತು, ಹಾಗಾಗಿ ಕಾಲು ನೋವಿರೋದಕ್ಕೆ ನಿದ್ದೆ ಬಂದಿಲ್ಲ ನನಗೆ. ಬಂದವಳು ಹೂ ತೊಗೊಂಡಿದ್ದೆ ಬೆಳಗ್ಗೆ, ಸೊ ಹೂ ಕಟ್ಬಿಡೋಣ ಅಂಥೇಳಿ ಹೂ ಕಟ್ಟಿ ಈಗ ದೇವರಿಗೂ ಮುಡಿಸ್ಬಿಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಮಾಡಾಯಿತು ಆಲ್ರೆಡಿ, ರೆಡಿ ಆದೆ. ಯಾವ ರೀತಿ ರೆಡಿಯಾಗಿದ್ದೀನಿ ಅಂತ ನನಗೆ ಕಮೆಂಟ್ ಮಾಡಿ ಆಯಿತಾ. ಇದ್ರದ್ದು ಬ್ಲೌಸ್ ಸ್ಟಿಚ್ ಮಾಡ್ಕೊಂಡಿಲ್ಲ, ಸೊ ಯಾವುದೋ ಒಂದು ಬ್ಲೌಸ್ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಮೀಶೋನಲ್ಲಿ ತೊಗೊಂಡಿದ್ದೀನಿ ಬ್ಲೌಸು, ಅದನ್ನೇ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ, ರೆಡಿಯಾಗಿದ್ದೀನಿ. ಸೊ ಇದೊಂದು ಏನು ಗೊತ್ತಾ, ಈ ನಡುವೆ ಅಂತೂ ಈ ಒಂದು ನೆಕ್ ಪೀಸ್ ಮೇಲೆ ನನಗೆ ತುಂಬಾ ಮನಸ್ಸಾಗೋಗಿದೆ ಅಂತ ಹೇಳ್ಬೋದು. ಮತ್ತು ಏನು ಗೊತ್ತಾ, ವೇರ್ ಮಾಡಿದ್ರು ನಾವು ವೇರ್ ಮಾಡಿರೋ ಥರ ಆ ಥರ ಫೀಲೇ ಆಗಲ್ಲ. ಬೇರೆದೆಲ್ಲ ಹಾಕೊಂಡು ಏನೋ ಹತ್ತತ್ರ ಇಟ್ಕೊಂಡಂಗೆ ಆ ಥರ ಅನ್ನಿಸ್ತಾ ಇರುತ್ತೆ. ಬಟ್ ವೇರ್ ಮಾಡಿದ್ರು ನನಗೆ ಬೇರೆ ಮಾಡಿಲ್ವೇನೋ ನಾನು ಆ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೀನಿ. ಹೇಗೆ ರೆಡಿಯಾಗಿದ್ದೀನಿ ಅಂತ ಕಮೆಂಟ್ ಮಾಡಿ ಆಯಿತಾ. ಈಗ ಬನ್ನಿ ಪಟಾಕಿ ಹೊಡಿಯೋಣ. ಸೆಕೆಂಡ್ ಡೇ ಪಟಾಕಿ ಇವತ್ತು ಜಾಸ್ತಿ ಹೊಡಿತಾರೆ ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ. ಆಲ್ರೆಡಿ ಪಟಾಕಿ ಹೊಡಿಯೋದೆಲ್ಲ ಸ್ಟಾರ್ಟ್ ಆಗಿದೆ ಟೈಮ್ ಇದೆ.
7:30. ಬನ್ನಿ ಹೋಗೋಣ, ಪಟಾಕಿ ಹೊಡಿಯೋದನ್ನು ನೋಡೋಣ.
ಚಿಕ್ಕ ವಯಸ್ಸಲ್ಲಿ ತುಂಬ ಪಟಾಕಿ ಕ್ರೇಜ್ ಇತ್ತು ನನಗೆ. ಹಾಗೆ ಪಟಾಕಿ ಕೂಡ ತಂದು ಕೊಡ್ತಾಯಿದ್ರು ನಮ್ಮ ಮನೆಯಲ್ಲಿ. ಅಂದರೆ ಹಬ್ಬದ 3 ದಿನವೂ ಪಟಾಕಿ ಹೊಡಿತಾಯಿದ್ವಿ ನಾನು ನಮ್ಮ ಅಕ್ಕ ಇಬ್ಬರೂ. ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಸಿ ಹೊಸ ಬಟ್ಟೆ ಹಾಕಿ ನಿಲ್ಲಿಸ್ಬಿಡ್ತಾಯಿದ್ರು. ಆಗೆಲ್ಲ ಚಿನ್ಕುರ್ಲಿ ಪಟಾಕಿ, ಗುಂಡು ಪಟಾಕಿ ಎಲ್ಲ ಬರ್ತಾಯಿತ್ತು. ಅದನ್ನು ಹೊಡೆಯೋದಕ್ಕೆ ಒಂದು ದೊಡ್ಡ ದೊಡ್ಡ ಕಲ್ಲಿಟ್ಕೊಂಡು ಕೂತ್ಕೊಳ್ತಾಯಿದ್ದೆ. ಮತ್ತು ನನಗೆ ಏನಪ್ಪ ಅಂತ ಹೇಳಿದ್ರೆ ಕ್ರೇಜು, ಸರ ಪಟಾಕಿನ ಸರದಲ್ಲಿ ಪೂರ್ತಿಯಾಗಿ ಹೊಡಿತಿರ್ಲಿಲ್ಲ, ಬೇಗ ಖಾಲಿ ಆಗಿಬಿಡುತ್ತೆ ಪಟಾಕಿ ಅಂದ್ಬಿಟ್ಟು ಒಂದೊಂದೇ ಬಿಚ್ಚಿ ಬಿಚ್ಚಿ <laughs> ಹೊಡಿತಾ ಇದ್ದೆ. ಸೊ ಅದೆಲ್ಲ ನೆನಪಾಗ್ತಾ ಇತ್ತು ನನಗೆ. ಬಟ್ ಇವಾಗ ಅದೆಲ್ಲ ಪಟಾಕಿ ಕ್ರೇಜೇ ಇಲ್ಲ.
ನಾನು ಮೇಲೆ ಇದೆ ಇಷ್ಟೋ ತನಕ ಡಮ್ ಡಮ್ ಎಲ್ಲ ಮುಗಿದ್ಮೇಲೆ ಇವಾಗ ಬಂದಿದ್ದೀನಿ ಕೆಳಗಡೆಗೆ. ಡಮ ಡಿಮಿಲ್ ಅಂತ ಹೇಳೋದೆಲ್ಲ ಈಗೆಲ್ಲ ಸುಸುರ್ಬತ್ತಿ ಫ್ಲವರ್ ಪಾಟ್ ಇಷ್ಟೇ ಇನ್ನು ಎಲ್ಲ ಹೊಡೆದಾಕ್ಬಿಟ್ಟವನು. ನಾನು ಹೊಡಿತೀನಿ.
ಆಗಲೇ ಹೇಳ್ದಾಗೆ ತುಂಬಾ ಕ್ರೇಜ್ ಇತ್ತು ನನಗೆ ಚಿಕ್ಕ ವಯಸ್ಸಲ್ಲಿ ಪಟಾಕಿ ಹೊಡೆಯೋದು. ಬಟ್ ಇವಾಗ ಏನಪ್ಪ ಅಂದರೆ ಶಬ್ದ ಬರೋ ಪಟಾಕಿಗಳಷ್ಟು ಇಷ್ಟ ಆಗಲ್ಲ, ಒಂಥರ ಇರಿಟೇಟ್ ಅನಿಸುತ್ತೆ. ಅದು ಬಿಟ್ಟರೆ ಈ ಥರ ಸುಸುರು ಬತ್ತಿ ಇರ್ಬೋದು, ಫ್ಲವರ್ ಪಾಟ್ ಇರ್ಬೋದು, ಈ ಥರದ್ದೆಲ್ಲ ಇಷ್ಟಪಟ್ಟು ಹೊಡಿತೀನಿ. ಬಟ್ ಇವಾಗ ಎಷ್ಟೊಂದು ವೀಡಿಯೋಗಳು ನೋಡ್ತೀನಿ, ಸುಸುರು ಬತ್ತಿ, ಫ್ಲವರ್ ಪಾಟ್ ಏನಿದೆ ಅದು ಕೂಡ ಡೇಂಜರಸ್, ಒಂದೇ ಸಲ ಬಗ್ಗಂತ ಹತ್ಕೊಳ್ಳುತ್ತೆ. ಹಂಗಾಗಿ ನಾನು ನನ್ನ ಮಗನಿಗೂ ಹೇಳ್ತಿರ್ತೀನಿ, ನನಗೂ ಹೇಳ್ತಿರ್ತೀನಿ, ಮುಖ ಕೊಟ್ಟು ಹೊಡಿಬೇಡ, ಮುಖ ಕೊಟ್ಟು ಹೊಡಿಬೇಡ ಅಂತ ಹೇಳ್ಬಿಟ್ಟು. ಸ್ವಲ್ಪ ಭಯ ಆಗುತ್ತೆ ಆ ಥರದ್ರಲ್ಲಿ. ಅದರಲ್ಲೂ ಸ್ಯಾರಿ ವೇರ್ ಮಾಡಿ ಪಟಾಕಿ ಹೊಡೆಯೋದು ತುಂಬಾ ಕಷ್ಟ. ಹೇಗೂ ರೆಡಿಯಾಗಿದ್ನಲ್ಲ, ಒಂದಷ್ಟು ವೀಡಿಯೋ ಮಾಡ್ಕೊಳ್ಳೋಣ, ಫೋಟೋಸ್ ತೆಕ್ಕೊಳ್ಳೋಣ ಅಂತೇಳ್ಬಿಟ್ಟು ನಾನು ಸ್ಯಾರಿ ಚೇಂಜ್ ಮಾಡಿರಲಿಲ್ಲ, ಹಾಗೆ ಪಟಾಕಿ ಹೊಡೋಣ ಅಂಥೇಳಿ ಬಂದೆ. ಇನ್ನು ನನ್ನ ಮಗ ಅಂತೂ ಅವನಿಗೆ ಎಷ್ಟು ಹೊಡೆದ್ರು ಆ ಒಂದು ಕ್ರೇಜ್ ಏನಿದೆ ಅಲ್ಲ, ಅದು ಮುಗಿಯೋದೇ ಇಲ್ಲ. ಅವನಿಗೆ ಪಟಾಕಿ ಹೊಡಿತಾನೆ ಇದ್ದ. ಅದ್ರ ಜೊತೆಗೆ ಇನ್ನೂ ಮೇಲೆ ಬೇರೆ ಹೋಗೋದಿತ್ತು, ಶಾರ್ಟ್ಸ್ ಎಲ್ಲ ಹೊಡೆಯುವಂಥದ್ದು. ಮತ್ತು ಹೇಳಿದ್ನಲ್ವ ನಾನು ಲ್ಯಾಂಪ್ ತಂದಿದ್ವಿ ಅಂಥೇಳಿ, ಸೊ ಅದನ್ನು ಕೂಡ ಹೊಡಿಬೇಕಾಗಿತ್ತು. ಫಸ್ಟಿಗೆ ಮೇಲ್ಗಡೆ ಹೋಗಿ ಟ್ರೈ ಮಾಡಿದ್ವಿ, ಬಟ್ ತುಂಬ ಗಾಳಿ ಇದ್ದಿದ್ದರಿಂದ ಅಲ್ಲಿ ಯಾವುದು ಸಕ್ಸಸ್ ಆಗಲಿಲ್ಲ. ಅದಾದಮೇಲೆ ಮತ್ತೆ ಕೆಳಗಡೆನೇ ನೋಡೋಣ ಅಂತ ಹೇಳ್ಬಿಟ್ಟು ಕೆಳಗಡೆ ಬಂದ್ವಿ. ಮತ್ತೆ ನಾವು ಪಟಾಕಿನ ಎತ್ಕೊಂಡು ಸೊ ನಾವು ಮೂರು ಜನನೇ ಹೊಡಿತಾ ಇದ್ವಿ. ಅದ್ರ ಜೊತೆಗೆ ನಮ್ಮ ಟೆನೆಂಟ್ ಕೂಡ ಜಾಯಿನ್ ಆದರು, ಅವರು ಕೂಡ ಪಟಾಕಿ ಎಲ್ಲ ತೊಗೊಂಡು ಬಂದರು ಹೊಡಿಯೋದಕ್ಕೆ. ಸೊ ನನಗಂತೂ ಈ ಥರ ಏನು ಗೊತ್ತಾ, ಫುಲ್ಲು ತುಂಬ ಜನ ನಿಂತ್ಕೊಂಡು ಪಟಾಕಿ ಹೊಡಿಯೋದು ತುಂಬ ಇಷ್ಟ ಆಗುತ್ತೆ. ನಾವೆಲ್ಲ ಹಾಗೆ ಚಿಕ್ಕವರಿದ್ದಾಗ ನಮ್ಮ ಇಡೀ ಫ್ಯಾಮಿಲಿ ನಿಂತ್ಕೊಂಡು ಪಟಾಕಿ ಹೊಡಿತಾ ಇದ್ವಿ. ಸೊ ನಮ್ಮನೆ ಮುಂದೆ ಅಂತೂ ಆ ಪಟಾಕಿ ಹೊಡೆದಿದ್ದ ಪೇಪರ್ ರಾಶಿನೇ ಇರ್ತಾಯಿತ್ತು. ಸೊ ಮೊದಲೇ ಜಾಯಿಂಟ್ ಫ್ಯಾಮಿಲಿ ಇದ್ದಿದ್ದರಿಂದ ಚಿಕ್ಕಪ್ಪ ಚಿಕ್ಕಮ್ಮದಿರೆಲ್ಲ ನಮ್ಮ ಜೊತೆನೇ ಇರ್ತಾಯಿದ್ರು. ಅದ್ರ ಜೊತೆಗೆ ನಮ್ಮ ಅತ್ತೆ ಮಾವ ಕೂಡ ಅವ್ರ ಫ್ಯಾಮಿಲಿ ಜೊತೆ ಬರ್ತಾಯಿದ್ರು. ಎಲ್ಲರೂ ಅವ್ರವ್ರ ಮನೆಯಿಂದ ಪಟಾಕಿ ತೊಗೊಂಬರ್ತಾಯಿದ್ರು. ಸೊ ಎಲ್ಲ ಸೇರಿ ಪಟಾಕಿ ಜಾಸ್ತಿ ಆಗ್ಬಿಡ್ತಾಯಿತ್ತು, ತುಂಬ ಹೊಡಿತಾಯಿದ್ವಿ ಎಲ್ಲರೂ ಸೇರಿಕೊಂಡು. ಖುಷಿ ಆಗ್ತಾಯಿತ್ತು ಒಂಥರ ಹಬ್ಬ ಮಾಡೋದು. deepaavali ಹಬ್ಬ ಅಂತಂದ್ರೇ ಒಂಥರ ಖುಷಿ, ಅಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅದೆಲ್ಲ ನೆನಪಾಗ್ತಾಯಿತ್ತು. ಇಲ್ಲೇನಂದರೆ ನಾವು ಮೂರೇ ಜನ ನಿಂತ್ಕೊಂಡು ಹೊಡಿತಾಯಿದ್ವಿ. ಅದು ಹೊಡಿತಾ ಹೊಡಿತಾ ನಮ್ಮ ಜೊತೆಗೆ ನಮ್ಮ ಟೆನೆಂಟ್ ಕೂಡ ಜಾಯಿನ್ ಆದರು. ಅವರು ಕೂಡ ಪಟಾಕಿ ಎಲ್ಲ ತೊಗೊಂಡು ಬಂದಿದ್ರಲ್ಲ, ಸೊ ಅವರು ನಮ್ಮ ಜೊತೆ ಬಂದು ಹಾಗೆ ಪಟಾಕಿ ಎಲ್ಲ ಹೊಡೆದು ಫುಲ್ಲು ಫೋಟೋಸ್ ಇರ್ಬೋದು, ವೀಡಿಯೋಸ್ ಇರ್ಬೋದು, ಅದೆಲ್ಲ ತೆಕ್ಕೊಂಡ್ವಿ.
ಹ್ಞೂ, ಮಾಡ್ತಾಯಿದ್ದೀನಿ.
ಹಾ, ತಡೀರಿ. ಪಟಾಕಿ ಸ್ಕೈ.
Sky shot.
Bike sky.
ಪಟಾಕಿ ಎಲ್ಲ ಹೊಡೆದಿದ್ದಾದಮೇಲೆ ಈ ಒಂದು ಲ್ಯಾಂಪ್ನ ಇದು ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂದರೆ, ಮೇಲೆ ಎತ್ತಿದ್ರೆ ಫುಲ್ಲು ಗಾಳಿಗೆ ಇದಾಗ್ತಾಯಿದೆ, ಈ ಕೆಳಗಡೆ ಇಟ್ಟರೆ ಅದು ಮೇಲೆ ಎದೊಳ್ತಾ ಇಲ್ಲ. ಸೊ ಫಸ್ಟ್ ಟೈಮ್ ಇದು ಲ್ಯಾಟಿನ್ ಇದು ಏನು ಹೇಳ್ತಾರೆ ಇದನ್ನು ಹಚ್ಚಿದ್ದಂಥದ್ದು. ಚೆನ್ನಾಗಿರುತ್ತಲ್ವ ಬಿಟ್ಟರೆ ನೋಡೋದಕ್ಕೆ ಅಂಥೇಳಿ ಟ್ರೈ ಮಾಡಿದ್ವಿ. ತುಂಬ ಗಾಳಿ ಇತ್ತು. ಹಸ್ಬೆಂಡ್ ಕೆಳಗಡೆ ಇಟ್ಟರೆ ಹೋಗ್ಬೋದೇನೋ, ಮೇಲಿಟ್ಟರೆ ಹೋಗ್ಬೋದೇನೋ, ಒಬ್ಬೊಬ್ಬರು ಒಂದೊಂದು ಥರ ಐಡಿಯಾ ಮಾಡ್ತಾಯಿದ್ವಿ, ಹಿಂಗೆ ಮಾಡಿದ್ರೆ ಹೋಗ್ಬೋದು, ಹಂಗೆ ಮಾಡಿದ್ರೆ ಹೋಗ್ಬೋದು ಅಂತ. ಬಟ್ ಏನು ಮಾಡಿದ್ರು ಅದು ಹೋಗಲಿಲ್ಲ, ಹಿಂಗೆ ಹೋಗಿ ಹೋಗಿ ಕಚ್ಕೊಳ್ತಾ ಇತ್ತು ಗಾಳಿಗೆ ಇದಾಗಿ. ಸೊ ಏನು ಮಾಡೋಕ್ಕಾಗಲ್ಲ, ನೋಡೋಣ ನೆಕ್ಸ್ಟ್ ಕೆಳಗಡೆ ಆದರೂ ಹೋಗಿ ಹಚ್ಚಿ ನೋಡೋಣ, ಅಲ್ಲಾದರೂ ಸಕ್ಸಸ್ ಆಗುತ್ತಾ ಅಂಥೇಳಿ ಅಂದ್ಕೊಂಡ್ವಿ. ಇಲ್ಲಿ ಮೇಲಂತೂ ಸಿಕ್ಕಾಪಟ್ಟೆ ಟ್ರೈ ಮಾಡಿದಾಯಿತು. ಹೀಗೆ ಗಾಳಿಗೆ ಹೋಗಿ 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 ಕಚ್ಕೊಳ್ತಾ ಇತ್ತು. ಅದ್ರ ಹಿಂದೆ ಈ ಮಕ್ಳುಗಳು ಬೇರೆ ಓಡೋದು, ಹಿಡ್ಕೊಳ್ಳೋದು, ಮಾಡೋದು. ನನ್ನ ಮಗ ಅಂತೂ ಎಷ್ಟು ಕಸರತ್ತು ಮಾಡ್ತಾಯಿದ್ದ ಅಂದರೆ ಏನು ಶತಾಯಗತಾಯ ಅದನ್ನು ಹೋಗಿಸ್ಬೇಕು ಒಟ್ಟಿನಲ್ಲಿ ಆ ಥರ ಅಂದ್ಕೊಂಡು ನಾನು ಕೂಡ ಟ್ರೈ ಮಾಡಿದೆ, ಏನೂ ಆಗಲಿಲ್ಲ. ಸೊ ನನ್ಗೆ ಭಯ ಇದ್ದಿದ್ದೇನಪ್ಪ ಅಂದರೆ ಅದು ಏನು ಕ್ಯಾಂಡಲ್ ಥರ ಹಚ್ಚಿರ್ತಾರಲ್ಲ, ಅದೆಲ್ಲಿ ಮುಖದ ಮೇಲೆ ಬಿದ್ದುಬಿಡುತ್ತೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು.
ಹಬ್ಬ ಹಬ್ಬ ಹಬ್ಬ, 2 ದಿವಸ ಹಬ್ಬ ಮುಗೀತು, ಇನ್ನು ಒಂದಿನ ಇದೆ ನಾಳೆಗೆ. ನಾಳೆ ಬಲಿಪಾಡ್ಯಮಿ ಹಬ್ಬ. ಊರುಗಳ ಕಡೆ ಏನು ಗೊತ್ತಾ, ಹಳ್ಳಿಗಳ ಕಡೆ ಎಲ್ಲ ಸಗಣಿ ಇಟ್ಬಿಟ್ಟು ಮನೆ ಬಾಗಿಲಲ್ಲಿ ತುಳಸಿ ಕಟ್ಟೆ ಹತ್ರ ಸಗಣಿ ಇಟ್ಬಿಟ್ಟು ಅದ್ರ ಮೇಲೆ ದೀಪನ ಬೆಳಗ್ತಾರೆ. ಬಟ್ ಇಲ್ಲಿ ಎಲ್ಲಿ ಹುಡ್ಕೊಂಡು ಹೋಗೋದಲ್ವ ಸಗಣಿನ. ಅಮ್ಮನೂ ಕೂಡ ಇಡ್ತಾಯಿದ್ರು ಹೊಸ್ಲ ಹತ್ರ ಸಗಣಿ ಇಟ್ಬಿಟ್ಟು, ಎರಡೂ ಸೈಡ್ ಸಗಣಿ ಇಟ್ಬಿಟ್ಟು ದೀಪ ಇಡ್ತಾಯಿದ್ರು ನಮ್ಮಮ್ಮ. ಬಟ್ ಇವಾಗ ಎಲ್ಲಿ ಅಂತ ಹುಡ್ಕೊಂಡು ಹೋಗೋದು, ಸಗಣಿನ ಆಗಲ್ಲ. ಮಾಮೂಲಿ ನಾನು ನಾರ್ಮಲಾಗಿ ಇವತ್ತು ಅಂದರೆ ನಿನ್ನೆಯಿಂದನೇ ದೀಪ ಆರಾಧನೆ ಆಗಿದೆ ಅಲ್ವಾ, ಸೊ ಅಮಾವಾಸ್ಯೆ ನಿನ್ನೆ ಈವ್ನಿಂಗ್ ಇದ್ದನೇ ಇದ್ದಿದ್ದರಿಂದ ನಿನ್ನೆಯಿಂದಲೇ ನಾನು ಬಾಗಿಲಿಗೆ ಹೊಸ್ಲಿಗೆ ದೀಪ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು 1 ಮಂತ್ ಕಾರ್ತಿಕ ಮಾಸ ಮುಗಿಯೋವರೆಗೂ, ನೆಕ್ಸ್ಟ್ ಅಮಾವಾಸ್ಯೆವರೆಗೂ 1 ತಿಂಗಳು ಹೊಸ್ಲಿಗೆ ದೀಪನ ಹಚ್ಚಬೇಕು. ಮತ್ತು ನಾನ್ ವೆಜ್ ಎಲ್ಲ ನಾವು ಕಾರ್ತಿಕ್ ಮಾಸದಲ್ಲಿ ತಿನ್ನೋದಿಲ್ಲ. ಮತ್ತು ಒಂದು ಕಾರ್ತಿಕ್ ಸೋಮವಾರ ನಾನು ಉಪವಾಸ ಇದ್ದು ದೀಪ ಹಚ್ತೀನಿ. ಅದು ಕೂಡ ನಾನು ಕುರುಬ್ರಳ್ಳಿನಲ್ಲಿ, ಅಂದರೆ ಕುರುಬ್ರಳ್ಳಿ ಅಲ್ಲ ಅದು ಗೆಳೆಯರ ಬಳಗ ಹತ್ರ ಬರುತ್ತೆ, ಮಂಜುನಾಥ ಸ್ವಾಮಿ ಟೆಂಪಲು, ಶ್ರೀ ಮಂಜುನಾಥ ಟೆಂಪಲು, ಅಲ್ಲಿ ಹೋಗ್ಬಿಟ್ಟು ದೀಪಾರಾಧನೆ ಮಾಡ್ತೀನಿ ಒಂದು ಸೋಮವಾರ. ಮುಂಚೆ ಎಲ್ಲ 4 ಸೋಮವಾರನೂ ಇರ್ತಾ ಇದ್ದೆ, ಬಟ್ ಇವಾಗ ಆಗಲ್ಲ 4 ಸೋಮವಾರ ಇರೋದಕ್ಕೆ. ಒಂದು ಸೋಮವಾರ ಮಾತ್ರ ಉಪವಾಸ ಆಯಿತು. ಅದರಲ್ಲೂ ಸೆಕೆಂಡ್ ಸೋಮವಾರ ಜಾಸ್ತಿ ನಾನು ಉಪವಾಸ ಇರೋದು, ಏಕೆಂದರೆ ಅಲ್ಲಿ ಪ್ರಸಾದ ಕೊಡ್ತಾರೆ. ಆ ಪ್ರಸಾದ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಏನು ಗೊತ್ತಾ, ಬೆಳಗ್ಗೆಯಿಂದ ಉಪವಾಸ ಮಾಡಿರ್ತೀವಲ್ವ, ಆ ಪ್ರಸಾದ ತಿಂದ ಕೂಡಲೇ ಒಂಥರ ಏನೋ ಹುಮ್ಮಸ್ಸು ಆ ಥರ ಬರುತ್ತೆ. ಹಾಗಾಗಿ ನಾನು ಸೆಕೆಂಡ್ ಸೋಮವಾರ ಜಾಸ್ತಿ ಮಾಡೋ ಅಂಥದ್ದು. ನೋಡೋಣ ಹೆಂಗಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ನಿನ್ನೆ ಆ ಒಂದು ನೆಕ್ ಪೀಸ್ ಹಾಕ್ಕೊಂಡಿದ್ದೆ, ಇವತ್ತು ಈ ಒಂದು ನೆಕ್ ಪೀಸ್ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣುತ್ತೆ, ನಿಜವಾಗ್ಲೂ ಹೇಳ್ತೀನಿ. 100 ರುಪೀಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಈ ಥರ ಸಿಕ್ಕಿದ್ರೆ ಖಂಡಿತ ತೊಗೊಳ್ಳಿ ಅಂತ ನಾನು ಇದು ಮಾಡ್ತೀನಿ. ಅಂದರೆ ಇದೆಲ್ಲ ಇದುವರೆಗೂ ನಾನು ಯಾವ ಶಾಪಲ್ಲಿ ನೋಡಿಲ್ಲ, ಮತ್ತು ಆನ್ಲೈನಲ್ಲೂ ಕೂಡ ನಾನು ನೋಡಿಲ್ಲ. ಬಟ್ ಈ ಥರ ಜಾತ್ರೆಗಳಲ್ಲಿ ಹೋದಾಗ ಸಿಗುತ್ತೆ. ನೋಡ್ಬೋದು ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ ಈ ಒಂದು ಸಿಂಪಲ್ ಸ್ಯಾರಿಗೆ. ಇದನ್ನು ನಾನು ವೇರ್ ಮಾಡಿರೋದು ಅಂದರೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನನ್ನ ಪರ್ಸ್ನಲ್ ಅನಿಸಿಕೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಆಯಿತಾ. ಇದು ಯಾವುದೇ ರೀತಿ ತೊಗೊಳ್ಳೇಬೇಕು ಆ ಥರ ಫೋರ್ಸ್ ಇಲ್ಲ, ಬಟ್ ನನಗೆ ಇಷ್ಟ ಆಯಿತು ಅಂದ್ಬಿಟ್ಟು ನಾನು ನಿಮ್ಗೆ ಹೇಳ್ತಾ ಇರೋವಂಥದ್ದು. ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಒಬ್ಬಟ್ಟೆಲ್ಲ ಮಾಡಿಟ್ಟಿದ್ದೀನಿ. ಇನ್ನು ಸಾಂಬಾರೆಲ್ಲ ಸ್ವಲ್ಪ ಬಿಸಿ ಮಾಡಿ ಇಟ್ಬಿಟ್ಟು ತಿಂದ್ಬಿಟ್ಟು ಮಲ್ಕೊಳ್ತೀನಿ. ನನ್ನ ಮಗ ಮೇಲ್ಗಡೆ ಹೋದನು ಪಟಾಕಿ ಹೊಡೆಯೋದಕ್ಕೆ ಅಂತ ಇನ್ನೂ ಕೂಡ ಬಂದಿಲ್ಲ. ಅವ್ನು ಬಂದಮೇಲೆ ಮಲ್ಕೊಳ್ಳೋದು. ಸೊ ಮಧ್ಯಾಹ್ನ ರೆಸ್ಟ್ ಮಾಡ್ತೀನಿ ಅಂದರೆ ರೆಸ್ಟ್ ಮಾಡೋಕ್ಕಾಗಲಿಲ್ಲ ನನಗೆ, ಕಾಲು ನೋವಿಗೆ ತುಂಬ ನಿದ್ದೆ ಬಂದಿಲ್ಲ. ಇವಾಗ ನೋಡೋಣ ನಿದ್ದೆ ಬರ್ತಾ ಬಂದಿಲ್ಲ ಅಂದರೆ ನಿಜ ಒಂದು ಟ್ಯಾಬ್ಲೆಟ್ ಹಾಕೊಂಡು, ಯೂಶ್ವಲಿ ಹಾಕೊಳ್ಳಲ್ಲ, ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೊಳ್ತೀನಿ ಇವತ್ತು, ನಿದ್ದೆ ಬರಲಿ ಅನ್ನೋದಕ್ಕೆ. ಪೇಯ್ನ್ ಕಮ್ಮಿ ಆಗುತ್ತೆ, ನಿದ್ದೆ ಬರುತ್ತೆ ಅಂತ ಅಷ್ಟೇ. ಸೊ ನಿಮ್ಮನೇಲೆಲ್ಲ ಯಾವ ರೀತಿ ಹಬ್ಬನ ಆಚರಿಸಿದ್ರಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಆಯಿತಾ. ಈ vlog ನ ನೋಡ್ತೀನಿ, ಇಲ್ಲೇ ಆದರೆ ಎಂಡ್ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಹಾಗೆ ಕಂಟಿನ್ಯೂ ಮಾಡ್ತೀನಿ. ಅಕಸ್ಮಾತ್ ಎಂಡ್ ಮಾಡಿದ್ರೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.